ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ, ಕಾಲಿನ ಬಳಿ ನಾ ಬಂದೆ, ನಿನ್ನ ಕಾಲಿನ ಬಳಿ ನಾ ಬಂದೆ.
ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿಯ ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿಯ ಬೆಂಚೆ ಗ್ರಾಮ 18 ವರ್ಷದ ಅಯ್ಯಪ್ಪ ಮಾಲಾ ಯಾತ್ರಾ ಅದ್ದೂರಿಯಾಗಿ ಅನ್ನದಾನ ಮಹೋತ್ಸವ ಸಮಾರಂಭ ನೆರವೇರಿದ್ದು, ಶಬರಿಮಲೆ ಯಾತ್ರೆ ಪ್ರಯಾಣ ಸುಖಕರವಾಗಿರಲಿ. ಗುರುಸ್ವಾಮಿ ಹೊಸಕೆರೆ ಶಿವಣ್ಣ ಸ್ವಾಮಿಗಳು ಹಾಗೆ ಅಯ್ಯಪ್ಪ ಭಕ್ತಿ ಮಂಡಳಿಯ 30 ಜನ ಶಬರಿಮಲೆಯಾಗಿ ಹೊರಟಿದ್ದಾರೆ. 18 ವರ್ಷದ ಈ ಮಾಲಾಧಾರಿಗಳ ಅಯ್ಯಪ್ಪ ಯಾತ್ರೆಯು ಸುಖಕರವಾಗಿರಲಿ ಎಂದು ಭಕ್ತಾದಿಗಳು ಹಾರೈಸಿದರು. ವರದಿ ಬೆಂಚೆ ಮಂಜು.
ಕಾಲಿನ ಬಳಿ ನಾ ಬಂದೆ, ಶ್ರೀ ಕೇಶದಿಂಪಾದನ ಕಂಡೆ. ಕಾನನವಾಸ ಕಲಿಯುಗ ವರದ ಕಾನ.
ಶರಣಮಯ್ಯಪ್ಪ. ಇವತ್ತು ಬೆಂಚೆ ಗ್ರಾಮದಲ್ಲಿ 18 ವರ್ಷದಿಂದ ನಮ್ಮ ಬೆಂಚೆ ಗ್ರಾಮದಲ್ಲಿ ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತವೃಂದದವರು ಈ ವರ್ಷನೂ ಪ್ರತಿ ವರ್ಷದಂತೆ ಈ ವರ್ಷನೂ ಬುಧವಾರ ಇಡುಮುಡಿ ಕಟ್ಕೊಂಡು ಯಾತ್ರೆ ಹೊರಟಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಅನ್ನದಾನ ಇರುತ್ತದೆ. ಗ್ರಾಮಸ್ಥರು ಮತ್ತೆ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಎಲ್ಲರ ಸಹಕಾರದಿಂದ ಇವತ್ತು 18 ವರ್ಷ ಪೂರೈಸಿದೆ ನಮ್ಮ ಗ್ರಾಮದಲ್ಲಿ ಈ ಮಂಡಳಿ. ಇದೇ ಸಂಕೇತವಾಗಿ ಎಲ್ಲ ರೀತಿಯಲ್ಲೂ ಮಳೆ, ಬೆಳೆ, ಆರೋಗ್ಯ, ಐಶ್ವರ್ಯ ಅದರಲ್ಲಿ ಎಲ್ಲದರಲ್ಲೂ ಸ್ವಾಮಿ ನಮ್ಮಪ್ಪ ಭಗವಂತ ಅಯ್ಯಪ್ಪ ಕಾಪಾಡ್ಕೊಂಡ್ ಬಂದಿದ್ದಾನೆ. ಯಾವುದೇ ರೀತಿಯಾದಂತಹ ತೊಂದರೆ ಆಗಿಲ್ಲ, ಮುಂದೆ ತೊಂದರೆ ಆಗೋದಿಲ್ಲ. ಮುಂದೆ ಯಾವುದೇ ತರದ ಅಹಿತಕರ ಘಟನೆಯೂ ನಡೆದಿಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಿ ಮಂಡಳಿಯಿಂದ. ಇದೇ ರೀತಿ ಆ ಸ್ವಾಮಿ ನಮ್ಮಪ್ಪ ನಮ್ಮನ್ನ ಇದೇ ರೀತಿ ಪ್ರತಿ ವರ್ಷವೂ ಕರಿಸ್ಕೊಳ್ಳಿ ಅಲ್ಲಿಗೆ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡು ಹೊರಡ್ತಾ ಇದ್ದೇವೆ.
ಶರಣಮಯ್ಯಪ್ಪ. ನಾವು ಇಷ್ಟು ಏನು 18 ವರ್ಷದಿಂದ ನಮ್ಮ ಊರಲ್ಲಿ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಮಾಲೆ ಹಾಕಿಸ್ಕೊಂತಿದ್ರು. ನಾವು ಸಹ ಈ ಸರಿ ಕನ್ಯಾಸ್ವಾಮಿಯಾಗಿ ನಾವು ಈ ಶಬರಿಮಲೆ ಯಾತ್ರೆಯನ್ನ ಕೈಗೊಂಡಿದೀವಿ. ನಮ್ಗೆ ಈ ಸ್ವಾಮಿ ಮಾಲೆ ಆ ದರ್ಶಗಂಟ್ಲ ಆ ಸ್ವಾಮಿ ನಮ್ಗೆ ಒಳ್ಳೆಯ ಎಲ್ಲ ಮನಸ್ಸನ್ನು ಕೊಡ್ತಾ ಇದ್ದಾನೆ. ಎಲ್ಲರ ಮನಸ್ಸನ್ನು ಗೆಲ್ತಾ ಇದ್ದೀವಿ. ಮತ್ತು ನಮ್ಮ ಊರಲ್ಲಿ ಎಲ್ಲರೂ ಗ್ರಾಮಸ್ಥರಾಗ್ಲಿ, ಇನ್ನು ನಮ್ಮ ಯಾತ್ರಿಗಳಾಗ್ಲಿ ಎಲ್ಲರೂ ಒಳ್ಳೆಯ ಸಹಕಾರ ಕೊಟ್ಟು ಆ ಸ್ವಾಮಿಗೆ ಭಕ್ತಿಯನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಇದು ಅದರ ಸಂಕೇತವಾಗಿ ಇವತ್ತು ಅನ್ನದಾನವನ್ನ ನಮ್ಮ ಊರಲ್ಲಿ ಇಟ್ಕೊಂಡಿದೀವಿ. ಈ ಅನ್ನದಾನಕ್ಕೆ ಎಲ್ಲರೂ ನಮ್ಮೂರಿನ ಗ್ರಾಮಸ್ಥರು ಮತ್ತೆ ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿಯ ಭಕ್ತ ಮಂಡಳಿಯ ಎಲ್ಲ ಸ್ವಾಮಿಗಳು ಕೈ ಜೋಡಿಸಿರ್ತಾರೆ. ಮತ್ತು ಈ ಒಂದು ನಮ್ಮ ಯಾತ್ರೆ ಬುಧವಾರ ನಾವು ಇರುಮುಡಿ ಕಟ್ಟೋದ್ರ ಮೂಲಕ ನಾವು ಯಾತ್ರೆಯನ್ನ ಕೈಗೊಳ್ತೀವಿ. ಈ ನಾವು ಇನ್ನೂ ಹೊಸದಾಗಿ ಹೋಗೋದ್ರಿಂದ ಈ ನಮ್ಗೆ ನಮ್ಮ ಗುರುಸ್ವಾಮಿಗಳಾದಂತ ಆನಂದ ಸ್ವಾಮಿಗಳು ಮತ್ತೆ ಇನ್ನು ನಮ್ಮ ಗೌಡ ಸ್ವಾಮಿಗಳು ಮತ್ತು ಮಲ್ಸ್ವಾಮಿಗಳು ಮತ್ತೆ ಗಿರೀಶ್ ಸ್ವಾಮಿಗಳು ಇವರೆಲ್ಲ ಮಾರ್ಗದರ್ಶಕರಾಗಿರ್ತಾರೆ ಅಂತ ನಾವು ಭಾವಿಸ್ತಾ ಇದೀವಿ.
ಏನು ಬೆಂಚೆ ಗ್ರಾಮದಲ್ಲಿ 2007ರಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಅನ್ನದಾನನ ಸತತವಾಗಿ ಏರ್ಪಡಿಸಿದ್ದೀವಿ. ಇವತ್ತಿಗೆ 18 ವರ್ಷ, 18ನೇ ವರ್ಷದ ಅನ್ನದಾನ ಏರ್ಪಡಿಸಿದ್ದೀವಿ. ಏನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ 18 ಮೆಟ್ಲುಗಳು ಏನಿದಾವ, ಅದ್ರ ಸಂಕೇತವಾಗಿ ಇವತ್ತು 18 ಮೆಟ್ಲು ಏನು ಅದ್ರ ಸಂಕೇತ ಏನಿದಾವ, 18ನೇ ವರ್ಷದ ಅನ್ನದಾನವನ್ನ ನಮ್ಮ ಬೆಂಚೆ ಗ್ರಾಮದಲ್ಲಿ ಏರ್ಪಡಿಸಿದ್ದೇವೆ. ಸ್ವಾಮಿ ನಮ್ಮನ್ನ ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದಾನೆ. ನಮ್ಗೆ ಯಾವುದೇ ತೊಂದರೆ ತಾಪತ್ರಯ ಆಗಿಲ್ಲ. ಊರನ್ನು ಅಭಿವೃದ್ಧಿ ಆಗ್ಲಿ ಅಂತ ಆ ಸ್ವಾಮಿಯಲ್ಲಿ ಕೇಳ್ಕೊಂತ ಇದೀವಿ.